ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಆಲ್ರೆಡಿ ನಾನು ನಾಲ್ಕು ಚಿಕ್ಕ ಚಿಕ್ಕ ಶ್ಲೋಕಗಳನ್ನ ನಾನು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದೇ ಥರ ಈ ಸಲ ಕೂಡ ಇನ್ನು ಎರಡು ಶ್ಲೋಕಗಳನ್ನ ಹೇಳ್ಕೊಡೋಣ, ನಿಮಗೂ ಅನುಕೂಲ ಆಗುತ್ತೆ. ದೊಡ್ಡೋರು ಕಲಿಬೋದು ಮತ್ತು ಚಿಕ್ಕೋರು ಕಲಿಬೋದು. ದೊಡ್ಡೋರ್ಗೂ ಕೆಲವೊಂದು ಸಲ ಆಸಕ್ತಿಗಳಿರುತ್ತೆ ಕಲಿಬೇಕು ಅಂತ, ಬಟ್ ಆದರೆ ಹೇಗೆ ಕಲಿಬೇಕು ಅಂತ ಗೊತ್ತಿರೋದಿಲ್ಲ. ಒಂದೊಂದು ಸಲ ಮುಜುಗರ ಇರುತ್ತೆ, ಒಂದೊಂದು ಸಲ ತಪ್ಪು ಹೇಳಿಬಿಟ್ರೆ ಹೇಗಪ್ಪ ಅನ್ನೋದೆಲ್ಲ ಇರುತ್ತೆ, ಹೌದಲ್ವಾ? ಸೊ ಹಾಗಾಗಿ ಆ ಥರದ್ದೆಲ್ಲ ಆಗಬಾರ್ದು ಅಂತ ನಾನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸುಲಭವಾಗಿ ನಾನು ನನ್ನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಶ್ಲೋಕಗಳನ್ನ. ಎಲ್ಲರೂ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಮೊದಲು ಎರಡು ಶ್ಲೋಕಗಳು ಅಗಜಾನನ ಪದ್ಮಾರ್ಕಂ ಮತ್ತು ಅದ್ರ ಜೊತೆಗೆ ಇನ್ನೊಂದು ಶ್ಲೋಕ ಗುರುಬ್ರಹ್ಮ ಗುರು ವಿಷ್ಣು, ಇದೆರಡು ಶ್ಲೋಕ ಹೇಳ್ಕೊಟ್ಟಿದ್ದೆ. ಅದಾದಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವುದು ಶ್ರೀರಾಮ ಶ್ಲೋಕ, ರಾಮಾಯ ರಾಮಭದ್ರಾಯ ಆ ಶ್ಲೋಕ ಹೇಳ್ಕೊಟ್ಟು ಮನೋಜವಂ ಮಾರುತತುಲ್ಯ ವೇಗಂ ಇವೆರಡು ಶ್ಲೋಕ ರಾಮಂದು ಮತ್ತು ಆಂಜನೇಯನ ಶ್ಲೋಕ ಹೇಳ್ಕೊಟ್ಟಿದ್ದೆ. ಈ ಸಲ ನಾನು ಶಿವ ಶ್ಲೋಕ ಮತ್ತು ದೇವಿ ಸ್ತುತಿ, ದೇವಿ ಸ್ತುತಿ ಅಂತಲೇ ಹೇಳ್ತೀವಿ. ದೇವಿ ಶ್ಲೋಕ ಅನ್ನೋದಕ್ಕಿಂತ ಸ್ತುತಿಗಳು ಅವು, ಹೌದಲ್ವಾ? ನಾವು ಸ್ತುತಿಸ್ತೀವಿ ಬ ದೇವಿನ, ಹಾಗಾಗಿ ದೇವಿ ಸ್ತುತಿ ಅಂತಲೇ ಹೇಳೋದು ಅದನ್ನು. ಹಾಗಾಗಿ ಇವತ್ತು ನಾನು ಶಿವ ಶ್ಲೋಕ ಮತ್ತು ದೇವಿ ಸ್ತುತಿನ ಹೇಳ್ಕೊಡ್ತಾ ಇದ್ದೀನಿ. ಈಗ ಫಸ್ಟು ಶಿವ ಶ್ಲೋಕ ಕಲ್ತ್ಕೊಳ್ಳೋಣ. ಶಿವಂ ಶಿವಕರಂ ಶಾಂತಂ ಶಿವಾತ್ಮಾನಂ ಶಿವೋತ್ತಮಂ ಶಿವಮಾರ್ಗ ಪ್ರಣಯೇತಾರಂ ಪ್ರಣತೋ ಅಸ್ಮಿ ಸದಾ ಶಿವಂ. ಓಕೆನಾ? ಇನ್ನೊಂದ್ಸಲ ಹೇಳೋಣ ಶಿವಶ್ಲೋಕ. ಶಿವಂ ಶಿವಕರಂ ಶಾಂತಂ ಶಿವಾತ್ಮಾನಂ ಶಿವೋತ್ತಮಂ ಶಿವಮಾರ್ಗ ಪ್ರಣಯೇತಾರಂ ಪ್ರಣತೋ ಅಸ್ಮಿ ಸದಾ ಶಿವಂ. ಇದು ಶಿವಶ್ಲೋಕ. ಈ ಶ್ಲೋಕನ ನಾವು ಹೇಳ್ಕೊಂಡಾಗ ಶಿವಂಗೆ ತುಂಬ ಪ್ರಿಯವಾದ ಶ್ಲೋಕ ಇದು. ನಾವೇನು ಕೇಳ್ಕೊತೀವಿ ತುಂಬ ಬೇಗ ಅನುಗ್ರಹಿಸ್ತಾನೆ ಅನ್ನೋ ಒಂದು ನಂಬಿಕೆ. ಈಗ ನೆಕ್ಸ್ಟು ದೇವಿ ಸ್ತುತಿ ಹೇಳ್ಕೊಳ್ಳೋಣ. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತಾ ನಮಸ್ತಸ್ಯೈ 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 ನಮೋ ನಮಃ.
ಇನ್ನೊಮ್ಮೆ ಹೇಳೋಣ ದೇವಿ ಸ್ತುತಿ. ಯಾ ದೇವಿ ಸರ್ವಭೂತೇಷು ವಿಷ್ಣು ಮಾಯೇತಿ ಶಬ್ದಿತಾ ನಮಸ್ತಸ್ಯೈ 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 ನಮೋ ನಮಃ. ಇದನ್ನು ನಾನು ಶ್ಲೋಕದ ರೂಪದಲ್ಲೂ ನಾನು ಹೇಳ್ಕೊಡ್ತೀನಿ, ಮತ್ತು ಮುಂದೆ ಹೋಗ್ತಾ ಹೋಗ್ತಾ ಸ್ತುತಿಗಳಲ್ಲೂ ಕೂಡ ಹೇಳ್ಕೊಡ್ತೀನಿ. ದೇವಿ ಸ್ತುತಿ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಬರೀ ವಿಷ್ಣು ಮಾಯೇತಿ ಒಂದೇ ಅಲ್ಲ, ನಾವು ನಮ ನಮಸ್ತೆ ಅಂದರೆ ಹೇಳೋದು ದೇವಿಗೆ ಬೇರೆ ಬೇರೆದು ಹೇಳ್ತೀವಿ ಅಲ್ವಾ. ಮಾತೃರೂಪೇಣ ಹೇಳ್ತೀವಿ, ಆಮೇಲೆ ಲಜ್ಜೆ ರೂಪೇಣ ಹೇಳ್ತೀವಿ, ಭಕ್ತಿ ರೂಪೇಣ ಹೇಳ್ತೀವಿ. ಇದೆಲ್ಲ ಯಾವ ರೀತಿ ಹೇಳಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇವತ್ತಿಗೆ ನಾನು ಶಿವ ಶ್ಲೋಕ ಮತ್ತು ದೇವಿ ಸ್ತುತಿ, ಇದೆರಡು ಶ್ಲೋಕ ಮತ್ತು ಸ್ತುತಿನ ನಾನು ಹೇಳ್ಕೊಟ್ಟಿದ್ದೀನಿ. ನೀವು ಕಲ್ತ್ಕೊಳ್ಳಿ. ಬೇರೆ ಯಾರನ್ನ ಇಂಟ್ರೆಸ್ಟ್ ಇದ್ದು ಕಲಿಬೇಕು ಅಂತಿದ್ರೆ ಪ್ಲೀಸ್ ಅವರಿಗೂ ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ. ಹೇಗೆ ಬರ್ತಾ ಇದೆ, ಹೇಗೆ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಅನ್ನೋದು ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಮತ್ತು ಮೇಯ್ನ್ ಥಿಂಗ್ ಯಾವ್ದು ಹೇಳಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಾದಮೇಲೆ ನಿಮಗೆ ಒಂದು ಅಲ್ಲಿ ಬೆಲ್ ಬಟನ್ ಕಾಣಿಸುತ್ತೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಆಗ ನಿಮಗೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ಕೂಡ ನಿಮಗೆ ಮಿಸ್ ಆಗಲ್ಲ, ನೋಟಿಫಿಕೇಷನ್ ಆಗಿ ನಿಮಗೆ ಬರುತ್ತೆ. ಆಗ ನೀವು ಬೇಗ ನೋಡ್ಬೋದು, ಬೇಗ ಕಲ್ತ್ಕೋಬೋದು. ನಾನು ಹೇಗೆ ಹೇಳ್ಕೊಡ್ತೀನಿ ಅನ್ನೋದು ನಿಮಗೂ ಕೂಡ ಗೊತ್ತಾಗತ್ತೆ ಅಂತ ಹೇಳ್ತಾ ಇವಾಗ ಇದು ಆಯಿತು. ನೆಕ್ಸ್ಟ್ ನಾನು ಮತ್ತೆ ಎರಡು ಶ್ಲೋಕದ ಜೊತೆಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.